ಎಲ್ರಿಗೂ ನಮಸ್ಕಾರ ಈ ದಿನ ನಮ್ಮ ಮುಲ್ಬಾಲ್ ಪಟ್ಟಣದಲ್ಲಿ ಕುಸ್ತಿ ಪಂದ್ಯಾವಳಿಯ ನಡೀತಾ ಇದೆ ಇದು ವಾಡಿಕೆಯಂತೆ ಸುಮಾರು ವರ್ಷಗಳಿಂದ ದ್ರೌಪದಮ್ಮ ಕರ್ಗ ಮತ್ತು ಈ ಕುಸ್ತಿ ಪಂದ್ಯಾವಳಿಗಳು ನಡೆಯುವುದು ವಾಡಿಕೆಯಾಗಿದೆ ಇದರ ರುವಾರಿಗಳು ದಿವಂಗತ ಪೂಜ್ಯ ಗರ್ಡಿ ರಾಮಣ್ಣವರು ಗರ್ಡಿ ರಾಮಣ್ಣವರು ನಾವು ಚಿಕ್ಕವರಿದ್ದಾಗ ನಾನೊಂದು ಏಳನೇ ಕ್ಲಾಸಲ್ಲಿದ್ದಾಗ ನೋಡ್ತಾ ಇದ್ದೆ ಬಹಳ ಶಿಸ್ತುಬದ್ಧವಾಗಿ ಈ ಈ ರ ಒಂದು ತಂಡ ಕಟ್ಟಿದ್ರು ಬಹಳಷ್ಟು ಹಿಂದೂ ಮುಸ್ಲಿಮಾನ್ರು ಭಾವೈಕ್ಯತೆಯಿಂದ ಅಲ್ಲಿ ಪೈಲ್ವಾನರಾಗಿ ಬೆಳೆದಿದ್ರು ಈ ಒಂದು ಕ್ರೀಡೆಯನ್ನ ಸುಮಾರು ವರ್ಷಗಳಿಂದ ಅವ್ರು ನಡ್ಸ್ಕೊಂಡ್ ಬರ್ತಾ ಇದ್ರು ಈಗ ಅವರು ದೈವಾಧೀನರಾದ ಮೇಲೆ ಆ ಒಂದು ಇದನ್ನ ಈಗ ಮಾಜಿ ಡಿವೈಎಸ್ಪಿ ಪೈಲ್ವಾನ್ ಕೃಷ್ಣಪ್ಪ ಅವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಅದೇ ರೀತಿಯಾಗಿ ಏಮಾಚಾರೆ ಶಂಕರಾಚಾರಿ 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 ಕೃಷ್ಣ ನಮ್ಗೆ ಶಂಕರಪ್ಪ ಇವರೆಲ್ಲ ಕೂಡ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಇದಕ್ಕೆ ನಮ್ಮ ಮಾಜಿ ಶಾಸಕರು ಹಾಲಿ ಕೋಲಾರನ ಜನಪ್ರಿಯ ಶಾಸಕರಾದಂಥ ಪತ್ತೂರು ಮಂಜುನಾಥ್ ಅವರು ಸತತವಾಗಿ ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ ಅದೇ ರೀತಿಯಾಗಿ ಈಗಲೂ ಕೂಡ ಮುಂದುವರ್ಸ್ಕೊಂಡು ಬಂದಿದ್ದಾರೆ ಅದ್ರ ಜೊತೆಗೆ ಈಗ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪರಾಜಿತ ಅಭ್ಯರ್ಥಿ ಆದಿನಾರಾಯಣವರು ಕೂಡ ಸಹಕಾರ ಕೊಟ್ಟಿದ್ದಾರೆ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೂಡ ನಾವೆಲ್ಲರೂ ಕೂಡ ಸೇರಿ ಈ ಕ್ರೀಡೆಯನ್ನು ಬೆಳೆಸಿ ಉತ್ತಮವಾಗಿ ಕ್ರೀಡಾಪಟು ಪೈಲ್ವಾನರನ್ನು ತಯಾರು ಮಾಡುವಂಥ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಸಹಕರಿಸಬೇಕಾಗಿದೆ ನಿಜವಾಗ್ಲೂ ಹೇಳಬೇಕಂತಂದರೆ ಈ ಕುಸ್ತಿ ಮತ್ತು ಪೈಲ್ವಾನ್ ಇದು ಏನಿದೆಯೋ ಅದನ್ನು ಉತ್ತರ ಭಾರತದಲ್ಲಿ ಪಹಲ್ವಾನಿ ಅಂತಾರೆ ಅದೇ ರೀತಿಯಾಗಿ ಹೆಚ್ಚು ಜನಪ್ರಿಯತೆ ಇರೋದು ಹರಿಯಾಣ ಮತ್ತು ಪಂಜಾಬಲ್ಲಿ ಹರಿಯಾಣ ಮತ್ತು ಪಂಜಾಬ್ ಅಲ್ಲಿ ಇದನ್ನು ದಂಗಲ್ ಅಂತ ಹೇಳ್ತಾರೆ ಈ ದಂಗಲ್ನಲ್ಲಿ ಬಹಳ ಉತ್ತಮವಾದಂಥ ಕ್ರೀಡೆ ಬಹಳಷ್ಟು ಹೆಚ್ಚು ಜನಪ್ರಿಯವಾಗಿದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಮುಲ್ಬಾಲ್ ತಾಲೂಕಲ್ಲಿ ಪೂಜ್ಯ ರಾಮಣ್ಣ ಗಡಿ ರಾಮಣ್ಣವರಿಂದ ಪ್ರೇರಿತವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು ಇವತ್ತು ಅವ್ರನ್ನ ನಾವು ಸ್ಮರಿಸುತ್ತಾ ಈ ಕ್ರೀಡೆ ಇನ್ನೂ ಹೆಚ್ಚು ಉತ್ತಮವಾಗಿ ಬೆಳೀಲಿ ನಮ್ಮ ತಾಲ್ಲೂಕಲ್ಲಿ ಹೆಚ್ಚು ಹೆಚ್ಚು ಪೈಲ್ವಾರರಾಗಲಿ ಯಾಕಂತಂದ್ರೆ ಮೊದಲನೇದಾಗಿ ಆರೋಗ್ಯ ಮುಖ್ಯ ಆ ಆರೋಗ್ಯ ಇರಬೇಕು ಅಂತಂದ್ರೆ ಉತ್ತಮವಾದಂತ ದೇಹ ದಾಡ್ಡ ಆ ದೇಹ ದಾಡ್ಡ ಇದ್ದಾಗ ಮಾತ್ರ ಉತ್ತಮವಾದಂತ ರಾ ರಾಷ್ಟ್ರ ಕೂಡ ನಿರ್ಮಾಣ ಆಗಕ್ಕೆ ಆಗತ್ತೆ ಅಂತ ಹೇಳಿ ಹೇಳ್ತಾ ಈ ಒಂದು ಏನು ಕಾರ್ಯಕ್ರಮ ನಡೀತಾ ಇದಕ್ಕೋ ಅದಕ್ಕೆ ಯಾರ್ಯಾರು ಸಹಕರಿಸಿದಾರೋ ಅವರೆಲ್ರಿಗೂ ಕೂಡ ಒಂದಾಣಿ ಸಲ್ಲಿಸುತ್ತಾ ಇಂತಹ ಉತ್ತಮವಾದಂತ ಕ್ರೀಡೆಗಳಲ್ಲೂ ನಮ್ಮ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಜನಪ್ರಿಯವಾಗಬೇಕು ಹೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ನಮಸ್ಕರಿಸ್ತೀನಿ ಥ್ಯಾಂಕ್ ಯು